ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಲೆಸ್ ಡಿಸ್ಕಸ್ಡ್ ಟಾಪಿಕ್ ಇದು, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಅದೇನಂತ ಹೇಳಿದರೆ, ಈ ಡಯಾಬಿಟಿಸ್ ಇರುವಂಥ ಮಹಿಳೆಯರಲ್ಲಿ ಯಾವ ಟೈಪ್ ಆಫ್ ಸೆಕ್ಷುವಲ್ ಡಿಸ್ಫಂಕ್ಷನ್ಸ್ ಬರಬಹುದು ಅಂತ. ಸೊ ನಿಮ್ಗೆ ಗೊತ್ತಿರುವ ಹಾಗೆ ಡಯಾಬಿಟಿಸ್ ಒಂದು ಬಹಳ ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಎಸ್ಪೆಷಲಿ ನಮ್ಮ ಭಾರತದಲ್ಲಂತೂ ಎವ್ರಿ ಥರ್ಡ್ ಪರ್ಸನ್ನಿಗೆ ಡಯಾಬಿಟಿಸ್ ಇರುತ್ತೆ. ಅದು ಗಂಡಸರಲ್ಲೂ ಬರುತ್ತೆ, ಹೆಂಗಸರಲ್ಲೂ ಬರುತ್ತೆ. ಬಟ್ ಈ ಸೆಕ್ಷುವಲ್ ಡಿಸ್ಫಂಕ್ಷನ್ ಏನಿದೆ ಅಥವಾ ಈ ಲೈಂಗಿಕ ಪ್ರಾಬ್ಲಮ್ಸ್ ಏನು ಬರ್ತಾ ಇರ್ತವೆ, ಅವು ಸಹ ಇಬ್ಬರಲ್ಲೂ ಬರ್ತಾ ಇರ್ತವೆ, ಗಂಡಸರಲ್ಲಿ ಮತ್ತೆ ಹೆಂಗಸರಲ್ಲಿ. ಬಟ್ ಈ ಹೆಂಗಸರಲ್ಲಿ ಯಾವಾಗ ಈ ಥರ ಪ್ರಾಬ್ಲಮ್ ಬರುತ್ತೆ, ಬಹಳಷ್ಟು ಜನರಿಗೆ ಅದರ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ ಆಗೋದಿಲ್ಲ ಆ್ಯಂಡ್ ಅವರು ಡಿಸ್ಕಸ್ ಸಹ ಮಾಡೋದಿಲ್ಲ. ಡಾಕ್ಟರ್ಸ್ ಸಹ ಕೆಲವೊಮ್ಮೆ ಪೇಷಂಟ್ಸ್ಗೆ ಅದರ ಬಗ್ಗೆ ಕೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಇದರ ಬಗ್ಗೆ ಬಹಳಷ್ಟು ಟ್ಯಾಬೂಸ್ ಇದ್ದಾವೆ. ಪೇಷಂಟಿಗಾಗಲಿ, ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡೋದಾಗಲಿ, ಈವನ್ ಡಾಕ್ಟರ್ಸಿಗೆ ಸಹ ಇದರ ಬಗ್ಗೆ ನಾವು ಎಜುಕೇಷನನ್ನು ಕೊಡಬೇಕು. ಯಾಕಂದರೆ ಈ ಥರದ ಸೆಕ್ಷುವಲ್ ಪ್ರಾಬ್ಲಮ್ಸ್ ಮಹಿಳೆಯರಿಗೆ ಇರುತ್ತೆ, ಬಟ್ ಅವರು ಓಪನ್ ಆಗಿ ಡಿಸ್ಕಸ್ ಮಾಡೋಕ್ಕಾಗ್ದೇನೆ ಅವರು ಸಫರ್ ಆಗ್ತಾ ಇರ್ತಾರೆ. ಬಟ್ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಏನೇನು ಈ ಸೆಕ್ಷುವಲ್ ಡಿಸ್ಫಂಕ್ಷನ್ಸ್ ಬರ್ಬೋದು ಈ ಹೆಂಗಸರಲ್ಲಿ ಯಾರಿಗೆ ಡಯಾಬಿಟಿಸ್ ಇದೆ ಆ್ಯಂಡ್ ನಾವು ಏನು ಮಾಡ್ಬೋದು ಅಂತ. ಈ ಗಂಡಸರಲ್ಲಿ ಏನೇನು ಸೆಕ್ಷುವಲ್ ಡಿಸ್ಫಂಕ್ಷನ್ ಬರುತ್ತೆ ನಾನೊಂದು ಸಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ ಆ್ಯಂಡ್ ನೀವು ಅದನ್ನು ರೆಫರ್ ಮಾಡ್ಕೊಳ್ಬೋದು. If you are a male or ನಿಮ್ಮ ಹಸ್ಬೆಂಡಿಗೋ ನಿಮ್ಮ ಪಾರ್ಟ್ನರಿಗೆ ಯಾರಿಗಾದರೂ ಇತ್ತು ಅಂದರೆ definitely you can also go through that. ಈ ಲೈಂಗಿಕ ಪ್ರಾಬ್ಲಮ್ ಬರ್ತಾ ಇರುತ್ತೆ ಈ ಡಯಾಬಿಟಿಸಲ್ಲಿ. ಸೊ ಒಂದನೇದು, ಈ ಹೈ ಶುಗರಿಂದ ಏನಾಗತ್ತೆ, ರಕ್ತನಾಳಗಳಲ್ಲಿ ಡ್ಯಾಮೇಜ್ ಆಗಲಿಕ್ಕೆ ಶುರುವಾಗತ್ತೆ. ಒಂದ್ಸಲ ಶುಗರ್ ಹೈ, ಒಂದ್ಸಲ ಶುಗರ್ ಕಡಿಮೆ, ಒಂದ್ಸಲ ಶುಗರ್ ನಾರ್ಮಲ್, ಈ ಥರ ವೇರಿಯೇಷನ್ ಆಗ್ತಾ ಇದ್ದಾಗ ಅವು ಈ ಥರದ ಡ್ಯಾಮೇಜ್ ಮಾಡೋದು ಜಾಸ್ತಿ ಆಗ್ತವೆ. ಸೊ ರಕ್ತನಾಳಗಳು ಡ್ಯಾಮೇಜ್ ಆಗ್ತಾ ಇರ್ತವೆ. ಎರಡನೇದು, ಈ ನರ್ವ್ಸ್ ಅಥವಾ ಈ ನರಗಳು ಡ್ಯಾಮೇಜ್ ಆಗ್ತಾ ಇರ್ತವೆ, ಡಯಾಬಿಟಿಕ್ ನ್ಯೂರೋಪತಿ. ಸೊ ಇದೆಲ್ಲ ಆಗ್ತಾ ಇದ್ದಾಗ ಏನಾಗುತ್ತೆ, ಅವರಿಗೆ ಸೆನ್ಸೇಷನ್ನೇ ಫೀಲ್ ಆಗೋದಿಲ್ಲ. ಈ ಕಾಲಲ್ಲಿ ಡಯಾಬಿಟಿಕ್ ನ್ಯೂರೋಪತಿ ಆಯಿತು ಅಂದಾಗ ಅವರಿಗೆ ಈ ಹುಣ್ಣು ಎಕ್ಸೆಟ್ರಾ ಆದರೆ ಗೊತ್ತೇ ಆಗೋದಿಲ್ಲ. ಅದೇ ರೀತಿ ಯೋನಿಯ ಭಾಗದಲ್ಲಿ ಎಲ್ಲ ಅಲ್ಲಿರುವಂಥ ನರಗಳು ಸಹ ಅವಕ್ಕೆ ಸೆನ್ಸೇಷನ್ಸ್ ಫೀಲೇ ಆಗೋದಿಲ್ಲ. ಆ ಮಹಿಳೆಗೆ ಎರೋಸಲ್ಲೇ ಆಗ್ತಾ ಇರೋದಿಲ್ಲ, ಅವರು ಸೆಕ್ಸನ್ನು ಎಂಜಾಯೇ ಮಾಡದೇ ಇರಬಹುದು. So diabetic neuropathy. ಮೂರನೇದು ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರ್ತವೆ. ಯಾವಾಗ ಡಯಾಬಿಟಿಸ್ ಬರುತ್ತೆ, ಹೇಗೆ ನಮ್ಮ ಏಜ್ ಆಗ್ತಾ ಹೋಗುತ್ತೆ, also there will be certain hormonal changes including this diabetes. So ಅದು ಸಹ ಈ ಸೆಕ್ಷುವಲ್ ಡಿಸ್ಫಂಕ್ಷನ್ ಅನ್ನ ಮಾಡ್ತಾ ಇರುತ್ತೆ. ಇಲ್ಲಿ ಮಹಿಳೆಯರು ಆ ಟೈಮಲ್ಲಿ ಬಹಳ ಸ್ಟ್ರೆಸ್ಡ್ ಔಟ್ ಆಗ್ಬಿಡ್ಬೋದು, ಡಿಪ್ರೆಸ್ ಆಗ್ತಾ ಇರ್ಬೋದು, ಅವರ ಬಾಡಿಯಲ್ಲಿ ಒಂದು ರೀತಿಯ ಉರಿಯೂತ ಇರುತ್ತೆ. ಇವೆಲ್ಲ ಕೂಡ್ಕೊಂಡು ಈ ಡಯಾಬಿಟಿಸಲ್ಲಿ ಮಹಿಳೆಯರಿಗೆ ಈ ಥರದ ಲೈಂಗಿಕ ಪ್ರಾಬ್ಲಮ್ಸ್ ಬರ್ತಾ ಇರ್ಬೋದು. ಫಸ್ಟ್ ಪ್ರಾಬ್ಲಮ್ ಏನು ಬರ್ಬೋದು ಈ ಮಹಿಳೆಯರಲ್ಲಿ ಅಂದಾಗ, ವಜೈನಲ್ ಡ್ರೈನೆಸ್, ಯೋನಿ ತುಂಬ ಡ್ರೈ ಆಗಲಿಕ್ಕೆ ಶುರುವಾಗುತ್ತೆ. ನಿಮ್ಮ ಶುಗರ್ ಲೆವೆಲ್ಸ್ ಯಾವಾಗ ಜಾಸ್ತಿ ಆಗ್ತವೆ, ಈ ಯೋನಿಯಲ್ಲಿ ಇರುವಂತಹ ರಕ್ತನಾಳಗಳಲ್ಲೂ ಡ್ಯಾಮೇಜ್ ಆಗ್ತವೆ. ಅವು ಇನಫ್ ಆಫ್ ಲುಬ್ರಿಕೇಶನ್, ಈ ಥರದ ದ್ರವಗಳನ್ನು ಅವಕ್ಕೆ ಪ್ರೊಡ್ಯೂಸ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಆ್ಯಂಡ್ ಆವಾಗ ಏನಾಗತ್ತೆ, ಲುಬ್ರಿಕೇಶನ್ ಕಡಿಮೆ ಆಗತ್ತೆ. ಸೊ ಆವಾಗ ಡ್ರೈ ಆದಾಗ ಆ ಮಹಿಳೆಗೆ ಸೆಕ್ಸನ್ನು ಎಂಜಾಯ್ ಮಾಡಲಿಕ್ಕೆ ಆಗೋದಿಲ್ಲ. ತುಂಬ ಪೇನ್ ಆಗ್ತಾ ಇರ್ಬೋದು ಕೆಲವೊಂದು ಮಹಿಳೆಯರಿಗೆ ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇದ್ದಾಗ. ನರಗಳು ಸಹ ಡ್ಯಾಮೇಜ್ ಆಗಿರ್ತವೆ. ಸೊ ಅದರಿಂದ ಅವರಿಗೆ ಈ ಸ್ಟಿಮ್ಯುಲೇಷನ್ ಆಗದೆ ಇರ್ಬೋದು, ಅವರಿಗೆ ಈ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿನೇ ಬರದೇ ಇರ್ಬೋದು, ಅರೌಸಲ್ಲೇ ಇರದೇ ಇರ್ಬೋದು ಅವರಿಗೆ. ಸೊ ಬೇಸಿಕಲಿ ಅವರ ಲೈಂಗಿಕ ಆಸಕ್ತಿ ಕಡಿಮೆ ಆಗ್ತಾ ಬರುತ್ತೆ ಇವೆಲ್ಲ ಹೈ ಶುಗರ್ ಲೆವೆಲ್ಲಿಂದ ಆಗುವಂಥ ಕಾಂಪ್ಲಿಕೇಶನ್ಸಿಂದ. ಕೆಲವೊಂದು ಮಹಿಳೆಯರಿಗೆ ಈ ಲೈಂಗಿಕ ಸಂಬಂಧ ಮಾಡಬೇಕಾದ್ರೆ ಈ ಒಂದೆರಡು ಡ್ರಾಪ್ಸ್ ಯೂರಿನ್ ಪಾಸ್ ಆಗಿಬಿಡುತ್ತೆ. ಯೂರಿನರಿ ಇನ್ಕಾಂಟಿನೆನ್ಸ್ ಅಂತ ನಾವು ಹೇಳ್ತಾ ಇರ್ತೇವೆ. ಆಬ್ವಿಯಸ್ಲಿ ಈ ಶುಗರ್ ಲೆವೆಲ್ ಹೈ ಆದಾಗ ಅದು ಎಲ್ಲ ಆರ್ಗನ್ಸನ್ನು ಡ್ಯಾಮೇಜ್ ಮಾಡುತ್ತೆ. ಅದೇ ರೀತಿ ಈ ಮೂತ್ರಕೋಶದ ಹತ್ತಿರ ಕೆಳಗಡೆ ಇರುವಂತಹ ಈ ರಿಂಗ್ಸನ್ನು ಸಹ ಅದು ಲೂಸ್ ಮಾಡಿಬಿಡುತ್ತೆ. ಸೊ ಈ ಥರ ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ಕೆಲವೊಮ್ಮೆ ಒಂದೆರಡು ಡ್ರಾಪ್ ಯೂರಿನ್ ಬಿದ್ದು ಹೋಗ್ಬಿಡುತ್ತೆ. ಅದರಿಂದ ಅವರಿಗೆ ತುಂಬ ಮುಜುಗರ ಆಗತ್ತೆ ಆ್ಯಂಡ್ ಅವರಿಗೆ ಈ ಲೈಂಗಿಕ ಕ್ರಿಯೆಯಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಮನಸ್ಸಾಗ್ತಾ ಇರೋದಿಲ್ಲ. ಸೊ ಈ ಥರದೆಲ್ಲ ಪ್ರಾಬ್ಲಮ್ ಇದ್ದಾಗ ನೀವು ಏನು ಮಾಡ್ಬೋದು? ಈಗ ವಜೈನಲ್ ಡ್ರೈನೆಸ್ ಇದೆ ಅಂದಾಗ, ಸೊ ಈಗ ಮಾರ್ಕೆಟಲ್ಲಿ ಸುಮಾರಷ್ಟು ಲುಬ್ರಿಕೆಂಟ್ಸ್ ಸಿಗ್ತವೆ, ಯಾವುದರಿಂದ ಆ ಏರಿಯಾದಲ್ಲಿ ನಾವು ಲುಬ್ರಿಕೇಶನ್ಸನ್ನು ಮಾಡ್ಬೋದು, ಡ್ರೈನೆಸ್ಸನ್ನು ಕಡಿಮೆ ಮಾಡ್ಬೋದು ಆ್ಯಂಡ್ ಸ್ಮೂತ್ಲಿ ಈ ಲೈಂಗಿಕ ಕ್ರಿಯೆಯನ್ನು ಮಾಡಲಿಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಲುಬ್ರಿಕೆಂಟ್ಸನ್ನು ಯೂಸ್ ಮಾಡ್ಬೋದು ನಿಮಗೆ ವಜೈನಲ್ ಡ್ರೈನೆಸ್ ಇತ್ತು ಅಂದಾಗ. ಈ ಯೂರಿನ್ ಡ್ರಾಪ್ ಆಗ್ತಾ ಇದೆ, ಒಂದೆರಡು ಡ್ರಾಪ್ ಬಿದ್ದು ಹೋಗ್ತಾ ಇದೆ ಈ ಲೈಂಗಿಕ ಕ್ರಿಯೆ ಮಾಡ್ತಾ ಇದ್ದಾಗ ಅಂದಾಗ, ಈಗ ಸುಮಾರಷ್ಟು ಟ್ರೀಟ್ಮೆಂಟ್ಸ್ ಇದ್ದಾವೆ, ಗುಳಿಗೆಗಳಿದ್ದಾವೆ, ಕೆಲವೊಂದು ಪೆಸರೀಸ್ ಇರ್ತವೆ, ಯಾವುದರಿಂದ ನಾವು ಆ ರಿಂಗನ್ನು ಸ್ವಲ್ಪ ಟೈಟ್ ಮಾಡ್ಬೋದು. ಈ ಥರದ್ದೆಲ್ಲ ನಮಗೆ ಈಗ ಮೆಡಿಕಲ್ ಟ್ರೀಟ್ಮೆಂಟ್ ಇರೋದ್ರಿಂದ ನೀವು ಯುರಿನರಿ ಇನ್ಕಾಂಟಿನೆನ್ಸನ್ನು ಸಹ ಟ್ರೀಟ್ ಮಾಡ್ಬೋದು. ನಿಮ್ಮ ಡಾಕ್ಟರಿನ ಜೊತೆ ನೀವು ಇದರ ಬಗ್ಗೆ ಡಿಸ್ಕಸ್ ಮಾಡ್ಕೊಳ್ಳಿ. ಈಗ ಈ ಲೈಂಗಿಕ ಆಸಕ್ತಿ ಕಡಿಮೆ ಆಗಿದೆ ಅಥವಾ ಅವರಿಗೆ ಅರೋಸಲ್ಲೇ ಆಗ್ತಾ ಇಲ್ಲ ಅಥವಾ ಈ ಥರದ ಕಾಂಪ್ಲಿಕೇಶನ್ಸ್ ಎಲ್ಲ ಆದಾಗ ಬಹಳಷ್ಟು ಸಲ ನಾವು ಕೆಲವೊಂದು ಹಾರ್ಮೋನ್ಸನ್ನು ಕೊಡ್ತಾ ಇರ್ತೇವೆ. ಅದು ಗುಳಿಗೆಯ ಫಾರ್ಮಲ್ಲಿರ್ಬೋದು ಅಥವಾ ನಾವು ಇಂಜೆಕ್ಟ್ ಮಾಡ್ತಾ ಇರ್ಬೋದು, ಪ್ಯಾಚಸ್ ಹಾಕ್ತಾ ಇರ್ಬೋದು, ಕೆಲವೊಂದು ರಿಂಗ್ಸ್ ಅವೈಲೇಬಲ್ ಇರ್ತವೆ, ಅದನ್ನು ಪೇಷಂಟಿಗೆ ಕೊಡ್ತಾ ಇರ್ಬೋದು. ಸೊ that ಅವರ ಬಾಡಿಯಲ್ಲಿ ಈ ಹಾರ್ಮೋನ್ ಲೆವೆಲ್ ಮೇಂಟೈನ್ ಹಾಕೊಂಡು ಈ ಥರದ ಎಲ್ಲ ಲಕ್ಷಣಗಳು ಬರದೇ ಇರಬಾರ್ದು ಅಂತ. ನೆಕ್ಸ್ಟ್ ಕಾಮನ್ ಸಿಂಪ್ಟಮ್ ಈ ಮಹಿಳೆಯರಲ್ಲಿ ಬರೋದು ಅಂತ ಹೇಳಿದರೆ ಈ ವಜೈನಲ್ ಥ್ರಶ್ ಅಥವಾ ವಜೈನಲ್ ಇನ್ಫೆಕ್ಷನ್. ಬಹಳಷ್ಟು ಜನ ಮಹಿಳೆಯರಿಗೆ ಈ ಯೋನಿಯಿಂದ ಈ ಡಿಸ್ಚಾರ್ಜ್ ಬರೋದು, ತುರ್ಕೆ ಬರೋದು, ಉರಿಯೋದು ಎಲ್ಲ ಆಗ್ತಾ ಇರುತ್ತೆ. ನಾನು ಸುಮಾರು ವಿಡಿಯೋಸ್ ಇದರ ಬಗ್ಗೆ ಮಾಡಿದ್ದೇನೆ, ನೀವು ರೆಫರ್ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ನಾನು ಏನು ನಿಮ್ಗೆ ಹೇಳಿ ಬಯಸ್ತೇನೆ ಅಂದರೆ, ಬಹಳಷ್ಟು ಜನ ಮಹಿಳೆಯರಿಗೆ ತಮಗೆ ಡಯಾಬಿಟಿಸ್ ಇದೆ ಅಂತಾನೆ ಗೊತ್ತಾಗೋದಿಲ್ಲ. ಅವರಿಗೆ ರಿಪೀಟೆಡ್ಲಿ ಯೋನಿಯ ಇನ್ಫೆಕ್ಷನ್ ಆಗ್ತಾ ಇದ್ದಾಗ ಡಾಕ್ಟರ್ ಒಂದ್ಸಲ ಶುಗರ್ ಟೆಸ್ಟ್ ಮಾಡ್ಕೊಳ್ಳಿ ಅಂತಾರೆ. ಆ್ಯಂಡ್ ಬಹಳಷ್ಟು ಜನರಿಗೆ ಆವಾಗ ಡಯಾಗ್ನೋಸ್ ಆಗುತ್ತೆ ಡಯಾಬಿಟಿಸ್ ಇದೆ ಅಂತ. ಸೊ ಡಯಾಬಿಟಿಸ್ ಇದ್ದಾಗ ನಿಮ್ಮ ಶುಗರ್ ಲೆವೆಲ್ ಯಾವಾಗ ಹೆಚ್ಚಾಗತ್ತೆ, ಇದು ಒಂದು ಒಳ್ಳೆಯ ಮೀಡಿಯಾ ಈ ಬ್ಯಾಕ್ಟೀರಿಯಾಗೆ, ಫಂಗಸ್ಸಿಗೆ ಎಲ್ಲ ಬೆಳೀಲಿಕ್ಕೆ. ಸೊ ನಿಮ್ಮ ಶುಗರ್ ಕಂಟ್ರೋಲ್ ಇರದೇ ಇದ್ದಾಗ ಈ ಥರದ ಬ್ಯಾಕ್ಟೀರಿಯಾ ಬೆಳ್ಕೊಳ್ತವೆ, ಫಂಗೈ ಬೆಳ್ಕೊಳ್ತವೆ ಆ್ಯಂಡ್ ಇವು ನಿಮಗೆ ಸಿಂಪ್ಟಮ್ಸನ್ನು ಉಂಟು ಮಾಡ್ಬೋದು. ಅದು ತುರ್ಕೆ ಇರ್ಬೋದು, ಬಹಳ ಡಿಸ್ಚಾರ್ಜ್ ಆಗ್ತಾ ಇರ್ಬೋದು, ಅಲ್ಲಿ ಉರಿ ಆಗ್ತಾ ಇರ್ಬೋದು, ಅಲ್ಲಿ ಹುಣ್ಣಾಗ್ತಾ ಇರ್ಬೋದು ಆ್ಯಂಡ್ ಇವುಗಳಿಂದ ನಿಮಗೆ ತುಂಬ ಫ್ರಸ್ಟ್ರೇಷನ್ಸ್ ಆಗ್ತಾ ಇರುತ್ತೆ. ಸೊ ಶುಗರ್ ಕಂಟ್ರೋಲ್ ಬಹಳ ಇಂಪಾರ್ಟೆಂಟ್ ಇರುತ್ತೆ ನಿಮಗೆ ಈ ಡಯಾಬಿಟಿಸ್ ಇದೆ ಆ್ಯಂಡ್ ಈ ಥರ ರಿಪೀಟೆಡ್ ಇನ್ಫೆಕ್ಷನ್ಸ್ ಆಗ್ತಾ ಇದ್ದಾಗ. ಶುಗರ್ ಕಂಟ್ರೋಲನ್ನು ಮಾಡದೆ ನೀವು ಆ್ಯಂಟಿಬಯೋಟಿಕ್ ತೊಗೊಂಡ್ರಿ, ಕ್ರೀಮ್ ಹಚ್ಕೊಂಡ್ರಿ, ಆ್ಯಂಟಿ ಫಂಗಲ್ಸ್ ತೊಗೊಂಡ್ರಿ, ಬಟ್ ಶುಗರ್ ಕಂಟ್ರೋಲೇ ಇಲ್ಲ ಅಂದಾಗ ಇವು ಯಾವುದು ಉಪಯೋಗಕ್ಕೆ ಬರೋದಿಲ್ಲ. ಶುಗರ್ ಕಂಟ್ರೋಲ್ ಇದ್ದಾಗ ಮಾತ್ರ ಇವು ಸಪ್ಲಿಮೆಂಟ್ ಮಾಡ್ತಾ ಇರ್ತವೆ. So fungal infection, vaginal infections ಎಲ್ಲ ಬಹಳ ಕಾಮನ್ ಇರ್ತವೆ ಈ ಡಯಾಬಿಟಿಕ್ ಇರುವಂಥ ಮಹಿಳೆಯರಲ್ಲಿ. ಆ್ಯಂಡ್ ಇದರಿಂದ ಅವರಿಗೆ ಈ ಲೈಂಗಿಕ ಕ್ರಿಯೆಯಲ್ಲಿ ಇನ್ವಾಲ್ವ್ ಆಗಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ನೋವಾಗತ್ತೆ ಅವರಿಗೆ, ಉರಿ ಆಗತ್ತೆ. ಸೊ ಅವರು ಈ ಲೈಂಗಿಕ ಕ್ರಿಯೆಯಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಮನ್ಸು ಮಾಡ್ತಾ ಇರೋದಿಲ್ಲ. ಡಯಾಬಿಟಿಸಲ್ಲಿ ಏನಾಗುತ್ತೆ, ನಿಮ್ಮ ಬಾಡಿಯ ಇಮ್ಯುನಿಟಿ ಕಡಿಮೆ ಆಗುತ್ತೆ. ಸೊ ನಿಮಗೆ ಡಯಾಬಿಟಿಸ್ ಇದೆ ಆ್ಯಂಡ್ ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ರಿ ಅಂದಾಗ ನಿಮಗೆ ಈ ಲೈಂಗಿಕವಾಗಿ ಹರಡುವಂಥ ರೋಗಗಳು ಬರುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಅದು HIV ಇರ್ಬೋದು, ಹೆಪಟೈಟಿಸ್ ಇರ್ಬೋದು, HCV ಇರ್ಬೋದು, ಸಿಫಿಲಿಸ್ ಇರ್ಬೋದು. ಸೊ ಈ ಥರದ ರೋಗಗಳು ಬರುವಂತಹ ಚಾನ್ಸಸನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನೀವು ಯಾವತ್ತೂ ಸೇಫ್ ಸೆಕ್ಸನ್ನು ಪ್ರಾಕ್ಟೀಸ್ ಮಾಡಬೇಕು. ಕಾಮನ್ ಸಿಂಪ್ಟಮ್ ಈ ಡಯಾಬಿಟಿಕ್ ವಿಮೆನ್ನಲ್ಲಿ ಬರ್ತಾ ಇರೋದು related to this sexual dysfunction ಅಂತ ಹೇಳಿದರೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ಈ ಡಯಾಬಿಟಿಸ್ ಇರುವಂತಹ ಮಹಿಳೆಯರಿಗೆ ಈ ಶುಗರ್ ಲೆವೆಲ್ ಬಹಳ ಹೆಚ್ಚಾದಾಗ ಏನಾಗುತ್ತೆ, ಅದು ಒಂದು ಈ ಬ್ಯಾಕ್ಟೀರಿಯಾಗಳಿಗೆ ಬೆಳೆಯುವಂಥ ಒಂದು ಮೀಡಿಯಮನ್ನು ಕೊಡ್ತಾ ಇರುತ್ತೆ. ಅದು ಈ ಯುರಿನರಿ ಟ್ರ್ಯಾಕ್ಟಲ್ಲಿ ಸಹ ಬೆಳ್ಕೊಳ್ಬಹುದು ಆ್ಯಂಡ್ ಅಲ್ಲಿ ಇನ್ಫೆಕ್ಷನ್ ಅನ್ನ ಮಾಡ್ತಾ ಇರ್ಬೋದು. ಅದು ಮೂತ್ರಕೋಶದ ಇನ್ಫೆಕ್ಷನ್ ಆಗಿರ್ಬೋದು, ಸಿಸ್ಟೈಟಿಸ್ ಅಥವಾ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ UTI ಅಂತ ನಾವೇನು ಹೇಳ್ತಾ ಇರ್ತೇವೆ. ಸೊ ಆವಾಗ ಸಹ ಮಹಿಳೆಗೆ ಈ ಯೂರಿನ್ ಪಾಸ್ ಮಾಡಬೇಕಾದ್ರೆ ಬಹಳ ನೋವಾಗ್ತಾ ಇರುತ್ತೆ, ಬಹಳ ಸಲ ಯೂರಿನೇಷನಿಗೆ ಹೋಗ್ಬೇಕನ್ಸ್ತಾ ಇರುತ್ತೆ, ಕಿಬ್ಬೊಟ್ಟೆ ಹತ್ರ ನೋವು ಬರ್ತಾ ಇರುತ್ತೆ. ಸೊ ಇದರಿಂದ ಎಲ್ಲ ಅವಳಿಗೆ ಏನಾಗುತ್ತೆ, ಈ ಲೈಂಗಿಕ ಕ್ರಿಯೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ ಆ್ಯಂಡ್ ಪ್ರತಿ ಸಲ ಈ ಲೈಂಗಿಕ ಕ್ರಿಯೆ ಮಾಡ್ತಾ ಇದ್ದಾಗ ಅವಳಿಗೆ ಈ ಥರ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಈ UTI STD ಅಲ್ಲ, ಇದು ಲೈಂಗಿಕವಾಗಿ ಹರಡುವಂಥ ರೋಗ ಅಲ್ಲ, ಬಟ್ ಹೇಗೆ ಇದು ಸ್ಪ್ರೆಡ್ ಆಗುತ್ತೆ, ಲೈಂಗಿಕ ಸಂಬಂಧ ಮಾಡಬೇಕಾದ್ರೆ ಆ ಯುರೆತ್ರಾದ ಮೂಲಕ ಈ ಬ್ಯಾಕ್ಟೀರಿಯಾ ಎಂಟ್ರಿ ಪಡೆಯೋದ್ರಿಂದ ಈ ಥರದ ಸಿಂಪ್ಟಮ್ಸ್ ಬರ್ತಾ ಇರ್ತವೆ. ಸೊ ನಿಮಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ರಿಪೀಟೆಡ್ಲಿ ಆಗ್ತಾ ಇದೆ ಅಂದಾಗ ನೀವು ಒಮ್ಮೆ ಶುಗರನ್ನು ಚೆಕ್ ಮಾಡಿಕೊಂಡು ನೋಡ್ತಾ ಇರಿ ಅಂತ ನಾವು ಪೇಷಂಟ್ಸಿಗೆ ಹೇಳ್ತಾ ಇರ್ತೇವೆ. ಸೊ ಡಯಾಬಿಟಿಕ್ ಪೇಷಂಟ್ಸು ಈ ಥರ ರಿಪೀಟೆಡ್ಲಿ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆದಾಗ ಫಸ್ಟ್ ಥಿಂಗ್ ನಿಮ್ಮ ಶುಗರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು, ಆ ಔಷಧಿಗಳನ್ನು ಕರೆಕ್ಟಾಗಿ ತೆಗೆದುಕೊಳ್ಬೇಕು. Along with that antibiotics, pain killer, fever ಇತ್ತಂದರೆ ಪ್ಯಾರಾಸಿಟಮಾಲು ಎಕ್ಸೆಟ್ರಾ ನಾವು ಕೊಡ್ತಾ ಇರ್ತೇವೆ ಟು ಕಂಟ್ರೋಲ್ the infection. ಈ ಡಯಾಬಿಟಿಸ್ ಇರುವಂಥ ಮಹಿಳೆಯರಲ್ಲಿ ಇವೆಲ್ಲ ಪ್ರಾಬ್ಲಮ್ ಇಂದ, ಯಾವ್ಯಾವ ಪ್ರಾಬ್ಲಮ್ ಇಂದ, ಅದು ಒಂದು ಯೋನಿಯ ಡ್ರೈನೆಸ್ ಇರ್ಬೋದು, ಇದರಿಂದ ಈ ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ತುಂಬ ಪೇನ್ ಬರ್ತಾ ಇರೋದಾಗಿರ್ಬೋದು, ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಇರ್ಬೋದಾಗಿರ್ಬೋದು, ರಿಪೀಟೆಡ್ಲಿ ಯೋನಿಯ ಇನ್ಫೆಕ್ಷನ್ಸ್ ಆಗೋದು, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇರೋದು, ಇವೆಲ್ಲ ಕೆಲವೊಂದು ಸೆಕ್ಷುವಲ್ ಡಿಸ್ಫಂಕ್ಷನ್ಸ್ ಯಾವುದು ನಾವು ನೋಡ್ತಾ ಇರ್ತೇವೆ ಈ ಡಯಾಬಿಟಿಸ್ ಇರುವಂಥ ಮಹಿಳೆಯಲ್ಲಿ. ಬಟ್ ನೀವು ಏನು ನೆನ್ಪಿಟ್ಕೊಳ್ಬೇಕು, ನೀವು ಇವುಗಳ ಟ್ರೀಟ್ಮೆಂಟ್ ಪಡಿತಾ ಇರ್ತೀರಾ, ಬಟ್ ನಿಮ್ಮ ಶುಗರ್ ಕಂಟ್ರೋಲ್ ಇಟ್ಕೊಂಡಿಲ್ಲ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಲಿಲ್ಲ ಅಂದರೆ ನೀವು ಎಷ್ಟೇ ಔಷಧಿ ತೊಗೊಂಡ್ರೂ ಅದು ನಿಮಗೆ ಹೆಲ್ಪ್ ಮಾಡೋದಿಲ್ಲ. ಸೊ ಡಯಾಬಿಟಿಸಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಶುಗರನ್ನು ಕಂಟ್ರೋಲ್ ಮಾಡೋದು. ಅದು ನಿಮ್ಮ ಡಯಟಿಂದ, ನಿಮ್ಮ ಎಕ್ಸಸೈಸಿಂದ ಮತ್ತು ಮಾತ್ರೆ ಮತ್ತು ಗುಳಿಗೆಗಳಿಂದ. ಸೊ ನಿಮಗೆ ಇನ್ಸುಲಿನ್ ಆದರೆ ಇನ್ಸುಲಿನನ್ನು ನೀವು ರೆಗ್ಯುಲರ್ಲಿ ತೊಗೊಳ್ಬೇಕು, ಡಯಾಬಿಟಿಕ್ ಗುಳಿಗೆ ಅಂದರೆ ನೀವು ಆ್ಯಂಟಿ ಡಯಾಬಿಟಿಕ್ಸನ್ನು ತೆಗೆದುಕೊಳ್ತಾ ಇರಬೇಕು. ಅದರ ಜೊತೆ ನೀವು ಎಕ್ಸಸೈಸ್ ಆಗಲಿ, ಫುಡ್ಡಲ್ಲಿ ಚೇಂಜಸ್ ಮಾಡಿಕೊಂಡು ಶುಗರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಶುಗರ್ 450 ಇರುತ್ತೆ ಆ್ಯಂಡ್ ನೀವು ಗುಳಿಗೆಯನ್ನು ಮೇಲಿಂದ ಮೇಲೆ ಆ್ಯಂಟಿಬಯೋಟಿಕ್ ಕೋರ್ಸ್ ಮಾಡ್ತಾ ಇರೋದ್ರಿಂದ ಯಾವುದೇ ಅದು ಹೆಲ್ಪನ್ನು ಮಾಡ್ತಾ ಇರೋದಿಲ್ಲ. ಸೊ ಇವೆಲ್ಲದಕ್ಕೂ ನೀವು ಶುಗರನ್ನು ಫಸ್ಟ್ ಕಂಟ್ರೋಲ್ ಮಾಡಬೇಕು. ಎರಡನೇದು ಡಯಟ್, ಮೂರನೇದು exercise, and next would be discuss with your doctor. Though ನಿಮಗೆ ಮುಜುಗರ ಅನಿಸ್ಬಹುದು ಆ್ಯಂಡ್ ಬಹಳಷ್ಟು ಸಲ ಡಾಕ್ಟರ್ ಸಹ ಅಷ್ಟು ಫೋರ್ತ್ ಕಮಿಂಗ್ ಇರೋದಿಲ್ಲ ಇಂಥ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ. ಬಟ್ ನಿಮಗೆ ಹಕ್ಕಿದೆ, ನೀವು ನಿಮ್ಮ ಈ ಥರದ ಪ್ರಾಬ್ಲಮನ್ನು ಓಪನ್ಲಿ ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿದಾಗ ಅವರಿಗೂ ಇದನ್ನು ಹೆಲ್ಪ್ ಮಾಡಬೇಕು ಅಂತ ಒಂದು ಥಾಟ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಅವರು ಸಹ ಇದನ್ನ ಹೆಲ್ಪ್ ಮಾಡ್ತಾರೆ, ಟ್ರೀಟ್ ಮಾಡ್ತಾರೆ. ಯಾಕಂದರೆ ನಮಗೆ ಇವೆಲ್ಲದಕ್ಕೆ ಟ್ರೀಟ್ ಮಾಡುವಂಥ ಔಷಧಿಗಳು, ಮೊಡ್ಯಾಲಿಟೀಸು ಇರ್ತವೆ. So that is all about sexual dysfunction ಯಾವುದು ಈ ಹೆಣ್ಮಕ್ಳಲ್ಲಿ ಆಗ್ಬೋದು in case of diabetes. Thank you so much for watching the video. Please like, share and subscribe the channel. Thank you.